ನಮಸ್ಕಾರ, ನಾನು Sudindra bhat, ಜ್ಯೋತಿಷ್ಯರು ಹಾಗೂ ತಂತ್ರವಿದ್ಯಾ ನಿಪುಣರು. ಇವತ್ತಿನ ಒಂದು ಸಂಚಿಕೆಯಲ್ಲಿ ಸ್ತ್ರೀಯ ಒಂದು ಹಸ್ತರೇಖೆಯ ಪ್ರಕಾರ ಅವಳ ಸ್ವಭಾವ, ಅವಳ ಆರೋಗ್ಯ, ಅವಳ ವಿದ್ಯಾಭ್ಯಾಸ, ಅವಳ ಆಯುಷ್ಯು, ಅವಳ ವೈವಾಹಿಕ ಜೀವನ ಮತ್ತು ಅವಳ ಜೀವನದಲ್ಲಿ ಕಂಡುಬರ್ತಕ್ಕಂತಹ ಸಂತಾನ ಯೋಗ ಸಮಸ್ತವಾಗಿ ಅವಳ ಎಲ್ಲ ರೀತಿಯ ಒಂದು ವಿಚಾರವನ್ನು ಸ್ತ್ರೀಯ ಹಸ್ತ ಸಾಮುದ್ರಿಕೆಯ ಮೂಲಕ ತಿಳ್ಕೊಳ್ಬೇಕು ಅನ್ನುವಂತಹದ್ದು, ಯಾವ ರೀತಿ ತಿಳ್ಕೊಳ್ಬಹುದು ಅನ್ನತಕ್ಕಂತಹದ್ದು ಇವತ್ತಿನ ಒಂದು ವಿಚಾರ. ಪುರುಷನಿಗೆ ಬಲಗೈಯನ್ನು ನೋಡೋದಂತಹದ್ದಾಗಿದ್ದರೆ ಸ್ತ್ರೀಯನ್ನು ಎಡಗೈಯ ಹಸ್ತವನ್ನು ನೋಡತಕ್ಕಂತಹದ್ದು ಹಸ್ತ ಸಾಮುದ್ರಿಕೆಯಲ್ಲಿ ಸರ್ವೇ ಸಾಮಾನ್ಯ ಆಗಿರ್ತದೆ. ಪುರುಷನ ಬಲಗೈಯ ಹಸ್ತವನ್ನು ನೋಡ್ತೀವಿ, ಸ್ತ್ರೀಯ ಎಡಗೈಯ ಹಸ್ತವನ್ನು ನೋಡ್ತೀವಿ. ಸ್ತ್ರೀ ಜನನ ಆಗಿರುತ್ತದೆ, ಹೆಣ್ಣು ಮಗುವಿನ ಒಂದು ಜನನ ಆಗಿರುತ್ತೆ. ಗುರುಗಳೇ, ನಾವು ಜಾತಕ ಬರಸೇ ಇಲ್ಲ, ಜಾತಕ ಇಲ್ಲ ಅಂತ ಹೇಳ್ತಕ್ಕಂಥವ್ರ ಸಂಖ್ಯೆ ಕೂಡ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಹೆಣ್ಣು ಮಗು ಹುಟ್ಟಲಿ, ಗಂಡು ಮಗು ಹುಟ್ಟಲಿ, ಜಾತಕವನ್ನು ಬರೆಸಿ. ಜಾತಕ ಅಂದರೆ ಜನನೀ ಪೂರ್ವ ಪುಣ್ಯಾನಾಂ ಪದವಿ ಪೂರ್ವ ಪುಣ್ಯಾನಾಂ ಜಾತಕೆ ಜನ್ಮಪತ್ರಿಕಾ ಲಿಖ್ಯತೆ. ಅಂದರೆ ಒಂದು ಶಾಸ್ತ್ರಾಧಾರದ ಪ್ರಕಾರ ಹೇಳ್ತಕ್ಕಂತಹ ವಿಚಾರ ಒಂದು ಮಗುವಿನ ಮೂಲ ಆಗಿರ್ತದೆ ಜಾತಕ. ಆ ಮೂಲ ಅಂದರೆ ಜಾತಕ ಅಂದರೆ ಒಂದು ಕನ್ನಡಿಯ ಹಾಗೆ ಅವನ ವ್ಯಕ್ತಿತ್ವ, ಅವನ ಜೀವನವನ್ನು ತೋರಿಸ್ತಕ್ಕಂತಹದ್ದೇ ಜಾತಕ. ಈ ಜಾತಕವನ್ನು ಯಾವತ್ತಿಗೂ ಎಂದಿಗೂ ಅಲಕ್ಷ್ಯವನ್ನು ಮಾಡದೆ ಅದು ಒಂದು ಕರ್ತವ್ಯ. ಈಗ ಹೇಗೆ ನೀವು ಮಹಾನಗರ ಪಾಲಿಕೆಗಳಲ್ಲಿ ಕಾರ್ಪೊರೇಷನ್ ಅಂತಕ್ಕಂತಹ ಒಂದು ಏನು ಇದೆ ವ್ಯವಸ್ಥೆ, ಅಲ್ಲಿ ಹೋಗಿ ಯಾವ ರೀತಿಯಾಗಿ ನೀವು ಜನನ ಪ್ರಮಾಣ ಪತ್ರವನ್ನು ತೆಗೆದುಕೊಳ್ತೀರೋ ಹಾಗೆ ಇವತ್ತಿಗೂ ಸಹಿತ ಹೇಳ್ತಾ ಇದ್ದೀನಿ, ಮರೆಮಾಚದೆ ಯಾವುದೇ ರೀತಿಯಿಂದ ಅಲಕ್ಷ್ಯತನವನ್ನು ಮಾಡದೆ ಜನ್ಮಪತ್ರಿಕೆಯನ್ನು ಬರೆಸಿ. ಆಧುನಿಕ ಪ್ರಪಂಚದಲ್ಲಿ ಕಾಲಿಡ್ತಕ್ಕಂತಹ ನಾವುಗಳು ಜನ್ಮಪತ್ರಿಕೆಯನ್ನು ಯಾವತ್ತಿಗೂ ಮರಿಬಾರದು. ಹಿಂದಿನ ಕಾಲದಲ್ಲಿ ಒಂದು ಜನ್ಮಪತ್ರಿಕೆಯನ್ನು ಕೊಟ್ಟರೆ ಅದರ ಮೇಲೆ ಪ್ರವೇಶಾತಿಗಳನ್ನು ಪಡೆದುಕೊಳ್ಳುವಂತಹ ಪ್ರಕ್ರಿಯೆಗಳು ನಡೀತಾ ಇದ್ವು. ಹಾಗಾಗಿ ಜನ್ಮ ಪತ್ರಿಕೆಯನ್ನು ಬರೆಸುವಂತಹದ್ದು ಯಾವುದೇ ಕಾರಣಕ್ಕೂ ಮರೆಯಬಾರದು. ಹಾಗೂ ಜನ್ಮ ಪತ್ರಿಕೆ ಅನ್ನತಕ್ಕಂತಹದ್ದು ಎಲ್ಲರಿಗೂ ಅತಿ ಮುಖ್ಯವಾದಂತಹ ವಿಚಾರ, ಅದು ಇರಲಿ. ಈಗ ಹೇಳ್ತಕ್ಕಂತಹ ವಿಷಯ ಏನು ಅಂತ ಹೇಳಿದರೆ, ಹಸ್ತ ಸಾಮುದ್ರಿಕೆ, ಅದರಲ್ಲಿಯೂ ಸ್ತ್ರೀ ಹಸ್ತ ಸಾಮುದ್ರಿಕೆ. ಸ್ತ್ರೀ ಅಂತ ಬಂದಾಗ ನಾವು ಪರಿಗಣನೆಗೆ ತೆಗೆದುಕೊಳ್ಳುವಂತಹದ್ದು ಎಡಗೈಯ ಹಸ್ತ ಸಾಮುದ್ರಿಕೆ. ಈ ಎಡಗೈಯ ಹಸ್ತ ಸಾಮುದ್ರಿಕೆಯಲ್ಲಿ ಸುಮಾರು ಒಂಬತ್ತು ಪರ್ವಗಳನ್ನು ನಾವು ಕಾಣ್ತೀವಿ. ಒಂಬತ್ತು ಪರ್ವಗಳನ್ನು ನಾವು ಕಾಣ್ತೀವಿ. ಗುರು, ಶುಕ್ರ, ಶನಿ, ರಾಹು, ಕೇತು, ಮಂಗಳ, ಸುಮಾರು ಒಂಬತ್ತು ಗ್ರಹಗಳ ಒಂಬತ್ತು ಪರ್ವಗಳನ್ನು ನಾವು ಸ್ತ್ರೀಯ ಒಂದು ಹಸ್ತರೇಖೆಯಲ್ಲಿ ಕಾಣುತ್ತೇವೆ. ಸ್ತ್ರೀಯ ಒಂದು ವಿಚಾರವಾಗಿ ಹೇಳೋದಾದರೆ ಆಯುಷ್ಯ ಎಷ್ಟಿದೆ, ಆ ಸ್ತ್ರೀಗೆ ಸಂತಾನ ಭಾಗ್ಯಗಳು ಎಷ್ಟಾಗುತ್ತೆ, ಆ ಸ್ತ್ರೀ ಧೈರ್ಯವಂತಳೋ ಅಧೈರ್ಯವಂತಳೋ, ಆ ಸ್ತ್ರೀ ಗೃಹಿಣಿಯಾಗಿ ಜೀವನವನ್ನು ಮಾಡ್ತಾಳೋ, ಆ ಸ್ತ್ರೀಯ ವಿಚಾರಗಳು ಏನು ಅನ್ನತಕ್ಕಂತಹದ್ದು ತಿಳ್ಕೊಳ್ಬೇಕಾದ್ರೆ ಸ್ತ್ರೀಯಲ್ಲಿ ಇರ್ತಕ್ಕಂತಹ ಒಂಬತ್ತು ಪರ್ವಗಳ ಆಧಾರದ ಮೇಲೆ, ಅವಳ ರೇಖೆಯ ಆಧಾರದ ಮೇಲೆ, ಹಸ್ತರೇಖೆಯ ವಿಚಾರದ ಮೇಲೆ ಅವಳ ಸಂಪೂರ್ಣವಾದಂತಹ ಆ ಮಾತೆಯ ಸಂಪೂರ್ಣವಾದಂತಹ ಒಂದು ಜೀವನವನ್ನು ಎನಲೈಸ್ ಮಾಡುವಂತಹದ್ದಕ್ಕೆ ಉಪಯುಕ್ತವಾದಂತಹದ್ದು ಆಗಿರ್ತದೆ. ಜಾತಕ ಇಲ್ಲ ಅನ್ನತಕ್ಕಂಥವರು ತಮ್ಮ ಎಡಗೈ, ಸ್ತ್ರೀಯರಿಗೆ ಹೇಳ್ತಾ ಇದ್ದೀನಿ, ಎಡಗೈಯ ಒಂದು ಫೋಟೋವನ್ನು ತೆಗೆದುಕೊ ನಮಗೆ ಫೋಟೋವನ್ನು ತೆಗೆದು ಒಂದು ವಾಟ್ಸಪ್ ಮೂಲಕ ಈ ಒಂದು ಫೋಟೋ ಪ್ರಿಂಟನ್ನು ನಮಗೆ ಕಳಿಸಿದ್ದಾದರೆ ತಮ್ಮ ಜೀವನದ ಎಲ್ಲ ಸಂಪೂರ್ಣ ಭವಿಷ್ಯವನ್ನು, ಸಂಪೂರ್ಣ ವಿಚಾರವನ್ನು, ಸಂಪೂರ್ಣ ರೀತಿಯ ಕಷ್ಟಗಳಿಗೆ ಎದುರಾದಾಗ, ಸಂಕಷ್ಟ ವಿಚಾರದಲ್ಲಿದ್ದಾಗ ಅವರ ಒಂದು ದೋಷಕ್ಕೆ ಪರಿಹಾರವನ್ನು ಪಡ್ಕೊಳ್ಬೇಕು. ನಮ್ಮ ಹತ್ರ ಜಾತಕ ಇಲ್ಲ ಗುರುಗಳೇ ಅನ್ನತಕ್ಕಂತಹವರು, ಅದು ಯಾವುದೇ ಸಮಸ್ಯೆ ಆಗಿರಲಿ, ವೈವಾಹಿಕ ಸಮಸ್ಯೆ ಆಗಿರ್ಬೋದು, ವಿವಾಹದ ಸಮಸ್ಯೆ ಆಗಿರಬಹುದು, ಮತ್ತು ನಿಮಗೆ ಸಂತಾನ ಪ್ರಾಪ್ತಿ ಸಮಸ್ಯೆ ಆಗಿರಬಹುದು, ಮತ್ತು ಆರೋಗ್ಯ ಸಮಸ್ಯೆ ಆಗಿರಬಹುದು, ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೂಡ ನಿಮಗೆ ಹೇಳತಕ್ಕಂಥ ವಿಷಯ, ನಾನು ಹಸ್ತ ಸಾಮುದ್ರಿಕೆಯ ಒಂದು ಮುದ್ರಿಕೆಯನ್ನು, ಹಸ್ತ ಸಾಮುದ್ರಿಕೆಯ ಒಂದು ಭಾವಚಿತ್ರವನ್ನು ತೆಗೆದು ಇವತ್ತಿನ ಒಂದು ವಾಟ್ಸಪ್ ಅನ್ನತಕ್ಕಂತಹ ಸಾಮಾಜಿಕ ಜಾಲತಾಣ, ಅದು ವೈಯಕ್ತಿಕವಾಗಿರ್ತದೆ, ಸಾಮಾಜಿಕ ಜಾಲತಾಣ ಅಲ್ಲ. ಅದನ್ನು ನೀವು ವಾಟ್ಸಪ್ ಮುಖಾಂತರ ಕಳಿಸಿಕೊಟ್ಟಿದ್ದು ನಿಜ ಇತ್ತು ಅಂದರೆ ನಿಮಗೆ ಯಾವುದೇ ರೀತಿಯಾದಂತಹ ಒಂದು ಯಾವ ಪರ್ವ ಯಾವ ಹಂತದಲ್ಲಿದೆ, ಯಾವ ಪರ್ವದಿಂದ ಯಾವ ರೀತಿಯಾದಂತಹ ನಿಮ್ಮ ಒಂದು ವ್ಯಕ್ತಿತ್ವ ಇದೆ, ಯಾವ ಸಮಸ್ಯೆಗೆ ಯಾವ ಪರಿಹಾರ ಅನ್ನತಕ್ಕಂತಹದ್ದು ನಿಮ್ಮದೇ ಆದಂತಹ ಹಸ್ತರೇಖೆಯಿಂದ ತಿಳ್ಕೊಳ್ಬಹುದು. ಅದಕ್ಕಾಗಿ ಸ್ತ್ರೀಯರು ಮಾಡ್ತಕ್ಕಂತಹ ಕೆಲಸ ಪರಿಹಾರವನ್ನು ಪಡೆತಕ್ಕಂತಹವರು ಪಡೆಯಬೇಕು ಅನ್ನತಕ್ಕಂತಹ ಒಂದು ಮನಸ್ಸು ಇಚ್ಛೆಯನ್ನು ಉಳ್ಳಂತಹ ಸ್ತ್ರೀಯರು ನಮಗೆ ಎಡಗೈಯ ಒಂದು ಫೋಟೋವನ್ನು ತೆಗೆದು ಕಳಿಸ್ಕೊಟ್ಟಿದ್ದು ನಿಜ ಇತ್ತು ಅಂತ ಹೇಳಿದರೆ ಅವರ ಯಾವುದೇ ರೀತಿಯಾದ ಸಮಸ್ಯೆಗಳಿಗೆ ಖಚಿತವಾದಂತಹ ಒಂದು ಪರಿಹಾರವನ್ನು, ಮಾರ್ಗವನ್ನು ಹೇಳ್ಕೊಡ್ತೇವೆ ಅಂತ ಹೇಳ್ತಾ ಈ ಉಪಯುಕ್ತ ಮಾಹಿತಿಯನ್ನು ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.